ವೀರಶೈವ ಲಿಂಗಾಯತ ಮಹಾವೇದಿಕೆ ವತಿಯಿಂದ ಸುಮಾರು 1 ಲಕ್ಷ ಪತ್ರಗಳನ್ನು ಮಾನ್ಯ ಪ್ರಧಾನಮಂತ್ರಿಯವರಿಗೆ ಕಲಬುರಗಿ ಮಹಾನಗರ ವತಿಯಿಂದ ಸಲ್ಲಿಸಲು ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಆಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರರ ಹೆಸರನ್ನು ಕಲಬುರಗಿಯ ವಿಮಾನ ನಿಲ್ದಾಣಕ್ಕೆ ಇಡಬೇಕೆಂದು ವೀರಶೈವ ಲಿಂಗಾಯತ ಮಹಾವೇದಿಕೆ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಒಂದು ಪತ್ರ ಚಳವಳಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರರ ಭಕ್ತಾದಿಗಳು, ಕಲಬುರಗಿಯ ಮಹಾಜನತೆಗಳು ಹಾಗೂ ತಾವೆಲ್ಲರೂ ಸಹಕರಿಸಿ ಈ ಒಂದು ಅಭಿಯಾನಕ್ಕೆ ಯಶಸ್ವಿ ಮಾಡಿಕೊಳ್ಳಲು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಮತ್ತು ಕಲಬುರಗಿಯ ಆರಾಧ್ಯ ದೈವ ಮಾತ್ರ ಅಲ್ಲ, ಕಲ್ಯಾಣ ಕರ್ನಾಟಕದ ಮಾತ್ರ ಅಲ್ಲ, ಕರ್ನಾಟಕದ ಸುಮಾರು 10-12 ಜಿಲ್ಲೆಯಲ್ಲಿ ಶರಣಬಸವೇಶ್ವರ ಭಕ್ತಾದಿಗಳು ಇದ್ದಾರೆ. ಇಲ್ಲಿ ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹದ ಕ್ರಾಂತಿಯನ್ನು ಸೃಷ್ಟಿಸಿರುವಂತಹ ಶ್ರೀ ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಶರಣಬಸವೇಶ್ವರರ ಹೆಸರನ್ನು ಜಾತಿ ಮತ ಪಂಥವನ್ನು ಮೀರಿ ಅಕ್ಷರ ದಾಸೋಹ, ಅನ್ನದಾಸೋಹವನ್ನು ಸಾರಿರುವಂತ ಮತ್ತು ಅದಕ್ಕೆ ಸಾರ್ಥಕ ಬದುಕನ್ನು ಕಂಡಿರ್ತಕ್ಕಂಥ ಶರಣರ ನಾಡಿನಲ್ಲಿ ಇರ್ತಕ್ಕಂಥ ಆರಾಧ್ಯ ದೈವ ಶರಣಬಸವೇಶ್ವರ ಹೆಸರನ್ನು ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಇಡಬೇಕೆಂದು ನಾವು ಒತ್ತಾಯಪೂರ್ವಕವಾಗಿ ಈ ಒಂದು ಪತ್ರ ಚಳವಳಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ತಾವೆಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ.
ಈ ಹೋರಾಟ ಏನಾದರೂ ಈ ಪತ್ರ ಚಳವಳಿಯಿಂದ ಮುಗಿದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮೋದಿಯವರಿಗೆ ನಾವು ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೇವೆ. ನಮ್ಮ ಹೋರಾಟ ಎಲ್ಲೂವರೆಗೂ ನಿಲ್ಲೋದಿಲ್ಲ ಅಂತಂದರೆ ಶರಣಬಸವೇಶ್ವರರ ಹೆಸರು ನಮ್ಮ ಏರ್ಪೋರ್ಟಿಗೆ ಇಡೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅಂದರೆ ಈಗ ನೋಡ್ಬೋದು, ವಾಟ್ಸಪ್, ಟ್ವಿಟರ್, ಫೇಸ್ಬುಕ್ ಅನ್ನೋ ಯುಗದಲ್ಲಿ ನಾವು ಪತ್ರ ಚಳವಳಿ ನಡೆಸ್ತಾ ಇದ್ದೇವೆ. ಪತ್ರವನ್ನೇ ಮುಚ್ಚೋಗಿದ ದಿನಗಳಲ್ಲಿ ನಾವು ಪತ್ರ ಚಳವಳಿ ನಡೆಸ್ತಾ ಇದ್ದೇವೆ ಅಂತಂತಂದರೆ ಇದಕ್ಕೆ ಮತ್ತೆ ಜೀವ ತುಂಬ್ತಾ ಇದ್ದೇವೆ. ಈ ಒಂದು ಶರಣಬಸವೇಶ್ವರ ನಾಮಕರಣ ಮಾಡುವ ಮುಖಾಂತರ ಈ ಪತ್ರಕ್ಕೂ ಒಂದು ಜೀವ ಬರುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ಹೋರಾಟ ಏನಾದರೂ ಈ ಪತ್ರ ಚಳವಳಿಯಿಂದ ಮುಗಿದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮೋದಿಯವರಿಗೆ ನಾವು ಮುತ್ತಿಗೆ ಹಾಕಂತ ಕೆಲಸ ಮಾಡ್ತೇವೆ. ನಮ್ಮ ಹೋರಾಟ ಎಲ್ಲೂವರೆಗೂ ನಿಲ್ಲೋದಿಲ್ಲ ಅಂತಂದರೆ ಶರಣಬಸವೇಶ್ವರರ ಹೆಸರು ನಮ್ಮ ಏರ್ಪೋರ್ಟಿಗೆ ಇಡೋವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇದು ಒಂದು ಬೇಡಿಕೆ ಅಷ್ಟೇ. ಈ ಬೇಡಿಕೆ ಬಿಟ್ಟು ನೂರಾರು ಬೇಡಿಕೆ ನಮ್ಮ ವೀರಶೈವ ಲಿಂಗಾಯತರಿಗೆ ಬೇಕಾಗಿದೆ. ನಾವು ಅದು ಇನ್ನೂ ಕೇಳ್ತಾ ಇಲ್ಲ. ಮಾತ್ರ ಈ ಮೊಟ್ಟ ಮೊದಲನೇದಾಗಿ ಆದ್ಯತೆ ಕೊಟ್ಟು ಈ ಶರಣಬಸವೇಶ್ವರರ ಹೆಸರನ್ನು ಏರ್ಪೋರ್ಟಿಗೆ ನಾಮಕರಣ ಮಾಡಬೇಕಂತಂದು ಈ ಒಂದು ಪತ್ರ ಚಳವಳಿ ಮುಖಾಂತರ ನಾನು ಮೋದಿಜಿಯವರಿಗೆ ನಾವು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ಶ್ರೀ ಪ್ರಶಾಂತ್ ಕಲ್ಲೂರ್ ನೇತೃತ್ವದ ವೀರಶೈವ ಲಿಂಗಾಯತ ಮಹಾವೇದಿಕೆ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಇಂದು ಶರಣಬಸವೇಶ್ವರ ಸಂಸ್ಥಾನದ ಆವರಣದಲ್ಲಿ ವೀರಶೈವ ಲಿಂಗಾಯತ ಮಹಾವೇದಿಕೆ ವತಿಯಿಂದ ಶ್ರೀ ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಶರಣಬಸವೇಶ್ವರ ಹೆಸರನ್ನು ನಾಮಕರಣ ಮಾಡುವಂತೆ ಪತ್ರ ಚಳವಳಿ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಇದು 1 ಲಕ್ಷ ಸಂಕಲ್ಪ ಅಭಿಯಾನ ಆಗಿರುತ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ನಿತ್ಯ ನಿರಂತರವಾಗಿದ್ದು, ಎಲ್ಲಿವರೆಗೂ ಶರಣಬಸವೇಶ್ವರ ವಿಮಾನ ನಿಲ್ದಾಣಕ್ಕೆ ಶರಣಬಸವೇಶ್ವರ ಹೆಸರಿಡಲು ಅಲ್ಲಿವರೆಗೂ ಈ ಹೋರಾಟ ನಿರಂತರವಾಗಿರುತ್ತದೆ. ಮುಂದಿನ ದಿನಗಳಲ್ಲಿ ರಾಜಕೀಯ ಧುರೀಣರ ನೇತೃತ್ವದಲ್ಲಿ ಹಾಗೂ ಕಲಬುರಗಿ ಜಿಲ್ಲೆಯ ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದ ಮಠಾಧೀಶರ ನೇತೃತ್ವದಲ್ಲಿ ನಿಯೋಗ ತೆಗೆದುಕೊಂಡು ಹೋಗಿ ಕೇಂದ್ರ ಸಚಿವರು ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಈ ಒಂದು ಮನವಿ ಸಲ್ಲಿಸಲಾಗುವುದೆಂದು ಈ ಸಂದರ್ಭದಲ್ಲಿ ತಿಳಿಸಲಾಗುತ್ತದೆ.